ಇಲ್ಲಿ ಯಾರ್ದಾರ ಫೋನ್ ಇದ್ರೆ ಇಸ್ಕೊಳ್ಳಿ.
ಫೋನ್ ಫೋನ್ ತೆಗೆ ಬಜಿ.
ಏನು ಆನ್ ಮಾಡ್ಬೇಕು?
ಬ್ಯಾಕ್ ಕ್ಯಾಮ್ರಾ ಓದ್ಬಿಡು.
ಏನು ಆನ್ ಮಾಡೋದು?
ಸ್ವಲ್ಪ ಹಿಂದೆ ಬರ್ರಿ ಸರ್ ಎಲ್ಲರೂ. ಫೋಟೋಗ್ರಾಫರ್ಸ್ ಸರ್, ಫೋಟೋ ಶೂಟ್.
ರುದ್ರೇಶ್ Rudresh kotenadu.
ಹಾ, ಹಿಂದೆ ಬರ್ರಿ ಸರ್. ಹಿಂದ್ಗಡೆಯಿಂದ ಫುಲ್ ತೆಗೀರಿ ಸರ್, ಎಲ್ಲ ಫುಲ್ ತೆಗಿ.
Rudresh kotenadu, Rudresh kotenadu.
ಬರ್ರಿ ಸರ್, ಬರ್ರಿ.
Rudresh kotenadu.
Live ಆಗ್ತೈತೆ ಈಗ. ನಲವತ್ತು ನಿಮಿಷ, ನಲವತ್ತು ನಿಮಿಷ. ಓಯ್, ಹತ್ರಕ್ಕೆ ಹೋಗ್ರಿ, ಏನಾಗಲ್ಲ.
ಎಸ್, ಎರಡು ಕ್ರೀಡಾಪಟುಗಳಿಗೆ ಮತ್ತೊಮ್ಮೆ ಶುಭಾಶಯಗಳನ್ನು ತಿಳಿಸ್ತಾ ಈ ಒಂದು ಎರಡ್ ಸಾವಿರದ ಇಪ್ಪತ್ತಾರು ಕೊಪ್ಪಳ ಜಾತ್ರಾ ಪ್ರಯುಕ್ತವಾಗಿ ನಡೀತಕ್ಕಂಥ ಕುಸ್ತಿ ಪಂದ್ಯಾವಳಿಗಳಿಗೆ ಕೊನೆಯ ಕುಸ್ತಿ ಇದಾಗಿದೆ. ಅದೇ ರೀತಿಯಾಗಿ ನಾಳೆಯ ದಿವಸ ಬಾಲಕ ಮತ್ತು ಬಾಲಕಿಯರ ಕಬಡ್ಡಿ ಪಂದ್ಯಾವಳಿಗಳು ಇದಾವೆ. ಮ್ಯಾಟ್ ಮೇಲೆ ಆಡಿಸಲಾಗ್ತದೆ. ಆ ಕಬಡ್ಡಿ ಪಂದ್ಯಾವಳಿಗಳನ್ನು ಕೂಡ ತಾವು ವೀಕ್ಷಿಸಿ ಅವರಿಗೆ ಶುಭಾಶಯನ ತಿಳಿಸಲಿಕ್ಕೆ ನಾಳೆ ಕೂಡ ಸ- ಸರಿಯಾಗಿ ಹತ್ತು ಗಂಟೆಗೆ ಕಬಡ್ಡಿ ಆಟಗಳು ಪ್ರಾರಂಭವಾಗ್ತವೆ ಇದೇ ಮೈದಾನದಲ್ಲಿ. ಹಾ, ಅದ ಅವ್ರಿಗೆ ಗೊತ್ತಾಯ್ತು. ಕಬಡ್ಡಿ ಅಂದ್ರೆ ಎಲ್ಲರೂ ಕೊಡುವಂತ ಕಬಡ್ಡಿ ಅಲ್ಲ, ಕೇವಲ ಆಹ್ವಾನವನ್ನು ಮಾಡಿದೀವಿ ನಾವು ಈಗಾಗಲೇ. ಅವರಿಗೆ ಉತ್ತಮವಂತ ತಂಡಗಳನ್ನ ಗುರುತಿಸಿ ಅವರಿಗೆ ಆಹ್ವಾನವನ್ನ ನೀಡಿ ಅಂತ ತಂಡಗಳಿಗೆ ಮಾತ್ರ ಇಲ್ಲಿ ಪ್ರವೇಶವನ್ನ ನಾವು ನೀಡ್ತಾ ಇದ್ದೀವಿ. ಇನ್ವೈಟೆಡ್ ಟೀಮ್ಸ್ ಮಾತ್ರ ಇಲ್ಲಿ ನಾವು ಆಡ್ಲಿಕ್ಕೆ ಅವಕಾಶ ಇದೆ.
ಯಾಕೆ ಬರ್ತಿಲ್ಲ ವಿಡಿಯೋ?
ಸಮಯ ಸರಿಯಾಗಿ ಹತ್ತು ಗಂಟೆಗೆ ನಾಳೆ ದಿವಸ ಕಬಡ್ಡಿ ಪಂದ್ಯಾವಳಿಗಳು ಪ್ರಾರಂಭವಾಗ್ತವೆ.
ಹಂಗೆ ರೊಟೇಷನ್
ಬರೋದ್ ಬೇಡವಾ? ತೆಗಿಬೇಕಲ್ಲ.
ರೊಟೇಟ್ ಮಾಡಿ, ರೊಟೇಟ್ ಮಾಡಿ.
ಹಂಗ್ ಬರಲ್ವಾ?
ಅದು ಕ್ಲಾರಿಟಿ ಬರಲ್ಲ. ಹಿಂಗ್ ಮಾಡಿದ್ರೆ ಕ್ಲಾರಿಟಿ. ನೀವು ಇವಾಗ ಮಾಡ್ತೀರಲ್ಲ, ಅದು ಆಪ್ಷನ್ಸ್ ಬರಲ್ಲ. ಇನ್ನು ಫಸ್ಟ್ ಟೈಮ್ ಮಾಡಿದಾರಲ್ಲ.
ಎಷ್ಟ್ ಸಾವಿರ ಐತೆ?
ಫಿಫ್ಟಿ ಫೈವ್ ಅಬೋ ಇದೆ. ಅಪ್ಪು ಚಾನಲ್.
ಎಸ್, ಮತ್ತೊಂದು ದಾನಿಗಳು ಇಲ್ಲಿ ಬಂದಿದ್ದಾರೆ. ಈ ಒಂದು ಪಂದ್ಯದಲ್ಲಿ ವಿಜಯಶಾಲಿಯಾಗಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ದೊಡ್ಡಯ್ಯ ಮಳಿಮಠ್ ಸರ್ ಅವರು, ದೊಡ್ಡಯ್ಯ ಮಳಿಮಠ್ ಅವರು ಎ ಎಸ್ ಆಗಿ ಕಾರ್ಯವನ್ನು ನಿರ್ವಹಿಸಿ ನಮ್ಮ ಒಂದು ಕುಸ್ತಿ ಪಂದ್ಯಾವಳಿಗಳಿಗೆ ಏನು ಭದ್ರತೆಯನ್ನು ನೀಡಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ಕುಸ್ತಿಯಲ್ಲಿ ಗೆದ್ದಂತವರಿಗೆ ಐದುನೂರ ಒಂದು ರೂಪಾಯಿ ಬಹುಮಾನವನ್ನು ನೀಡಿದ್ದಾರೆ. ಅವರಿಗೆ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ದೊಡ್ಡಯ್ಯ ಮಳಿಮಠ್ ಸರ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸೋಣ. ಈ ಕುಸ್ತಿಯಲ್ಲಿ ಗೆದ್ದವರಿಗೆ ಐದುನೂರ ಒಂದು ರೂಪಾಯಿ ಬಹುಮಾನವನ್ನಾಗಿ ನೀಡ್ತಾ ಇದ್ದಾರೆ ದೊಡ್ಡಯ್ಯ ಮಳಿಮಠ್ ಸರ್ ಅವರು.
ಲೈವ್ ಬರ್ತಾ ಇದೀರಾ ನೋಡ್ರಿ, Rudresh kotenadu ಅಂತ ಹೊಡೀರಿ, ಬರುತ್ತೆ ಯೂಟ್ಯೂಬ್ ಅಲ್ಲಿ ಲೈವ್ ಇದೆ. ಎಣ್ಣೆ ಹಿಡ್ದಿನಪ್ಪ.
ಕುಸ್ತಿ ನೋಡಕ್ ಬಂದಿರೋ ನಾವ.
ಏ ಕಾಣ್ತಾ ಇದೀರ ನೋಡ, ಕೇಕ್ ಕೊಡ್ರಿ ಒಂದ್ಸತಿ.
ಕಾರ್ತಿಕ್ ಕಾಟೆ, ಕಾರ್ತಿಕ್ ಕಾಟೆ ವಿಜಯಶಾಲಿ ಆಗಿದ್ದಾರೆ. ಐದುನೂರ ಸರ್ ಇಲ್ಲಿ ಬಿಡಿ, ಅವ್ರು ಕೊಟ್ಟು ಸರ್. ದೊಡ್ಡಯ್ಯ ಮಾಳಿಮಠ ಸರ್ ಅವರು ವಿಜಯಶಾಲಿ ಆಗಿರ್ತಕ್ಕಂಥ ಕ್ರೀಡಾಪಟುವಿಗೆ ಐದುನೂರ ಒಂದು ರೂಪಾಯಿ ಬಹುಮಾನವನ್ನು ನೀಡಿ ಕಾಣಿಕೆಯನ್ನ ನೀಡಿ ಗೌರವವನ್ನು ನೀಡ್ತಾ ಇದ್ದಾರೆ ದೊಡ್ಡಯ್ಯ ಮಾಳಿಮಠ ಸರ್ ಅವರು. ಧನ್ಯವಾದಗಳು ಸರ್. ಕಾರ್ತಿಕ್ ಕಾಟೆ ಇದೀಗ ಗೆದ್ದಂತ ಕ್ರೀಡಾಪಟುವಿಗೆ ಏನಿದೆ, ಕಾರ್ತಿಕ್ ಕಾಟೆಗೆ ಮತ್ತೋರ್ವ ಹಿರಿಯರಾಗಿರ್ತಕ್ಕಂಥ ಶ್ರೀರವರು ಒಂದು ಕಾಣಿಕೆಯನ್ನ ನೀಡ್ತಾ ಇದ್ದಾರೆ. ಅವರು ಕೂಡ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಇಲ್ಲಿಗೆ ಕುಸ್ತಿ ಪಂದ್ಯಾವಳಿಗಳು ಮುಕ್ತಾಯವಾದವು. ದಯಮಾಡಿ ಎಲ್ಲರೂ ಪ್ರಸಾದ ಸೇವನೆ ಮಾಡಿಕೊಂಡು ತಮ್ಮ ತಮ್ಮ ಮನೆಗೆ ತೆರಳಿ ತೆರಳಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ವಿ. ವಿನೋದ್ ಸರ್ ಅವರ ಜೊತೆಯಾಗಿ ಪ್ರಸಾದವನ್ನು ಮಾಡ್ಕೊಂಡು ಹೋಗ್ಬೇಕು.
ಸಾಂಗ್ಲಿ, ಮಹಾರಾಷ್ಟ್ರ ಅಲ್ಲ?
ಹಲೋ.
ಸರ್, ನಿಮ್ದು ಯಾವ ಊರು?
ನಮ್ ರಾಣೆಬೆನ್ನೂರು.
ರಾಣೆಬೆನ್ನೂರಾ? ಓಕೆ.
ಹಲೋ, ಈ ಒಂದು ಪಂದ್ಯವನ್ನ, ಕುಸ್ತಿ ಪಂದ್ಯವನ್ನು ವೀಕ್ಷಣೆ ಮಾಡಿರುವಂತಹ ಎಲ್ಲ ಪ್ರೇಕ್ಷಕರಿಗೂ, ರಕ್ಷಣಾ ಸಿಬ್ಬಂದಿ ವರ್ಗದವರಿಗೂ, ಮಾಧ್ಯಮ ಮಿತ್ರದವರಿಗೂ ಹಾಗೂ ಸಂಘಟಕರಿಗೂ ಸಹಿತ ಈ ಒಂದು ವೇದಿಕೆ ಪರವಾಗಿ, ಮಠದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಆಹ್ವಾನಿತ ಮಹಿಳಾ ಮತ್ತು ಪುರುಷರ ಒಂದು ಕಬಡ್ಡಿ ಪಂದ್ಯಾವಳಿಗಳು ಏರ್ಪಡಿಸಲಾಗಿದೆ.
ಕಾರ್ತಿಕಣ್ಣವ್ರ ಕಡೆ.